ಹಲೋ
ಹಲೋ ಅಣ್ಣ, ಇಲ್ಲಿ ತೋಪು.
ಹಾಂ
ತೋಪು ತೋಪು.
ಹಲೋ, ಯಾವ ತೋಪು?
ಹಲೋ, ತೋಪು ತೋಪು ಹತ್ರ ಬಂದೆ, ಇಲ್ಲಿ ದೊಡಮ್ಮ ತೋಪು ಹತ್ರ ಬಂದೆ.
ಗ್ರಾಮದಂತ
ದೊಡಮ್ಮ ತೋಪು.
ಹ್ಞೂ, ದೊಡ್ಡಮ್ಮನ ತೋಪ್ ಹತ್ರ ಬಂದಿದ್ಯಾ?
ಹಾಂ,
ಇದು ಅವ ಅಕ್ಕ ಹಿಂಗೆ
ಯಾವಾಗ ಹಿಂಗೆ?
ಅದೇ ದೇವ್ರು ಬರ್ತೈತಲ್ಲ ರಂಗಕ್ಕ ಹಿಂಗೆ.
ಇಲ್ಲೇ ಬರೋಕೆ ಹೇಳಿ, ಈ ಕಡೆಗೆ ಕೊಟ್ಟು ಕಳಿಸ್ತೀನಿ.
ಯಾವ ಕಡೆಗೆ?
ಇಲ್ಲಿ ಈ ಕಡೆ ತೋಪು ಮುಂದೆ, ಈ ಕಡೆಗೆ ಆ ಕಡೆಗೆ ಅಣ್ಣವ್ರೆ ಅದು ಗುಡಿತಾವು.
ಹಾಂ ಹಾಂ.
ನಾನು ಈ ಕಡೆ ಬೈಕಾಗಿ ಬರ್ತಾ ಇದ್ದೀನಿ ನೋಡಿ.
ಇಷ್ಟು ಬೇಗ ತಗೊಂಬ, ನೀನೇ ಫೋನ್ ಮಾಡಿದ್ಯಲ್ಲ, ತಗೊಂಬಂದ ಅಲ್ಲಿ?
ಹಾಂ
ಇಷ್ಟು ಬೇಗ ಹೋಗಿ ತಗೊಂಬಂದ?
ಹಾಂ, ನಂದು ಒಂದು ಸಿಕ್ತು, ಇಲ್ಲೇ ಒಂದು ಸಾವಿರ ಇಸ್ಕೊಂಡೆ.
ಯಾರು ತವ?
ಇಲ್ಲೇ ಒಂಚೂರು ತಂದಿದ್ದೆ ಬೆಂಗಳೂರಿನ.
ಯಾರು ತವ ಇಸ್ಕೊ? ಹಾಂ,
ನಂತವೇ ಇತ್ತು, ನಂತವೇ ಇತ್ತು.
ಇತ್ತ ಮತ್ತೆ ಇತ್ತು.
ಹ್ಞೂ,
ಮಿಷಿನ್ಗೆ ಹೋಗ್ಬೇಕು, ತರಬೇಕು ಅಂದೆ.
ತರಬೇಕು ಅಂದ್ಕೊಂಡೆ, ಇಲ್ಲಿ ಸ್ವಲ್ಪ ನೋಡಿದೆ, ಇಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿಕೊಡೋಣ ಅಂದ್ಬಿಟ್ಟು ಇಲ್ಲೇ ಇರೋದ್ರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಕೊಡೋಣ ಅನ್ಕೊಂಡು ಬಂದೆ.
ಎಷ್ಟೈತಿ ಈಗ?
ಇನ್ನೂರು, ಎರಡು ಎಂಟುನೂರು,
ಇದೇನು ವ್ಯಾಪಾರ ಮಾಡ್ತಿದ್ಯೇನೋ?
ಇನ್ನೂರು ಸೇರ್ಸಿ ಕೊಡ್ತೀನಿ ಬಿಡಿ ಆಮೇಲೆ. ನೀವು ಹೋಗಿ ತರೋಕ್ಕೆಲ್ಲ ಲೇಟ್ ಆಯ್ತದೆ.
ಹಾಂ ಹಾಂ
ಬಂದೆ ಈಗ, ಇಲ್ಲಿ ಬೈಕ್ ನಿಲ್ಸೆ ನೋಡಿ ಈ ಕಡೆ, ಎಕ್ಸೆಲ್ ಸೂಪರು.
ಹಾಂ ಹಾಂ ಹಾಂ, ಕಾಣಿಸ್ತೈತೆ ಎಕ್ಸೆಲ್ ಸೂಪರು.
ಹ್ಞೂ,
ಹಾಂ ಹಾಂ ಹಾಂ, ಎಕ್ಸೆಲ್ ಸೂಪರು ನಿಲ್ಲಿಸ್ತಾನೆ. ಅಕ್ಕಯ್ಯ, ಯಾಕಯ್ಯೋ ಬಂದನ್ ಬಂದನ್ ದುಡ್ಡು ತಗೊಂಡು. ಏ ಮೂರು ಸಾವಿರ ಆಗಲ್ಲ ಅನ್ನು, ಮೂರು ಸಾವಿರ ಆಗಲ್ಲ ಅನ್ನು, ಬೇಡ, ಮೂರು ಸಾವಿರ ಬೇಡ, ಹತ್ತು ಸಾವಿರ ಕೊಡು ಅನ್ನು.
ಮುಂದೆ ಬನ್ನಿ ಮುಂದೆ.
ಹ್ಞೂ, ಮೂರು ಸಾವಿರ ಬೇಡ ಅನ್ನು, ಹತ್ತು ಸಾವಿರ ಹತ್ತು ಸಾವಿರ ಕೇಳು.
ಎಂತ ಸುಳ್ಳು ಮಾಡ್ಯಾರು.
ಹ್ಞೂ, ಬೇಡ ಮೂರು ಸಾವಿರ. ಹಲೋ
ಹಾಂ
ಲೇ ಸೂರ್ಯ, ಏ ಅವ ಅಕ್ಕಯ್ಯ
ಹಾಂ ಹಾಂ
ಅದೇನೋ ಡೇಟ್ ಆಗೈತಂತೆ, ಅಲ್ಲಿ ದೇವಸ್ಥಾನದಾಗ ಬರಲ್ವಂತೆ,
ಹಾಂ ಹಾಂ.
ಹತ್ತು ಸಾವಿರ ಕೊಡ್ಬೇಕಂತೆ ಕಳ್ಳ.
ಇಲ್ಲ, ಸುಮ್ಮನೆ ಹಂಗೆ ಅಂದಿದ್ದು. ಮೂರು ಸಾವಿರ ರೂಪಾಯಿ ಐತೆ, ಇನ್ನೂರು ರೂಪಾಯಿ ಸೇರ್ಸ್ಕೊಡ್ತೀನಿ ಬನ್ನಿ. ಸುಮ್ಮನೆ ಹಂಗೆ ಅಂದೆ. ಮೂರು ಸಾವಿರ ಐತೆ,
ಮತ್ತೆ ಎರಡು ಸಾವಿರದ ಎಂಟುನೂರು ಐತೆ ಅಂದೆ.
ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಹಂಗಂದೆ. ಕೊಡ್ತೀನಿ ಬನ್ನಿ, ಮೂರು ಸಾವಿರ ಐತೆ.
ಯಾ ಅಕ್ಕಯ್ಯ, ಓ ಏ ಸ್ನಾನ ಮಾಡ್ಬೇಕು, ಹೋಗಿ ಹೋಗಿ ಹೋಗ, ನಾನು ಬರಲ್ಲ, ಮೂ ಹತ್ತು ಸಾವಿರ ಇದು ಹತ್ತು ಸಾವಿರ ಕೊಡ್ಬೇಕಂತೆ.
ಎಂಥ ಸೂಳೆ ಮಾಡೋರು.
ಹಲೋ,
ಹಾಂ ಹಾಂ, ಊರಲ್ಲಿ ಹಬ್ಬ ಇಟ್ಕೊಂಡು ಎಲ್ಲಿ ಹತ್ತು ಸಾವಿರ ಎಲ್ಲಿ ಎಲ್ಲಿ ನಿಂತಾರೆ ಹೋಗೋಣ ಇವರೇ.
ಅಯ್ಯೋ.
ಹತ್ತು ಸಾವಿರ ಅಯ್ಯೋ ಕಮ್ಮಿ ಮಾತಾ ಅದು.
ಅಯ್ಯೋ, ಏನೋ ಅಮ್ಮ ಹಬ್ಬ ಮಾಡ್ಬೇಕಂತೆ,
ಹ್ಞೂ
ಏನೋ ಅಡ್ಜಸ್ಟ್ಮೆಂಟ್ ಕೊಡ್ಲಾ, ಕೊಡ್ತೈತೆ.
ಈಗ ಮೂರೇ ಇರೋದು ಈಗ ಸದ್ಯಕ್ಕೆ. ಇಲ್ಲೇ ನಿಮ್ಗೆ ಹೇಳ್ಬಿಟ್ಟು ಒಂದು ಇನ್ನೂರು ಇಸ್ಕೊಂಡು ಹೋಗೋಣ ಅನ್ಕೊಂಡಿದ್ದೆ ಪೆಟ್ರೋಲ್ಗೆ.
ಹಾಂ ಹಾಂ ಬಿಡಪ್ಪ ಬಿಡು, ಏನು ಬೇಡ ತಗೊಂಡೋಗು, ಮೂರು ಸಾವಿರ ಬೇಡ ತಗೊಂಡೋಗು.
ಇದಕ್ಕೆ ಪಂಚಾಯ್ತಿಲಿ ಸಂಜೆ ಪಂಚಾಯ್ತಿಲಿ
ಹಾಂ ಅದೇ ಸೇರಿಸ್ತಾರೆ ಅಷ್ಟೇ.
ಹ್ಞೂ ತಾಯಿನಡ ಇನ್ನು ನಾ ಏನೂ ಮಾಡಿಲ್ಲ, ನಾನು ಮುಟ್ಟಿಲ್ಲ, ಏನೂ ಮಾಡಿಲ್ಲ, ನನ್ನ ಯಾಕೆ ಸೇರಿಸ್ತಾರೆ?
ಹತ್ತು ಸಾವಿರ ಕೊಟ್ಬಿಡ್ಲ, ಏನೋ ಒಂದು ಐನೂರು ಹೆಚ್ಚು ಕಮ್ಮಿ ಮಾತಾಡಿಲೇ.
ಅಯ್ಯೋ ತಾಯಿನಡ, ಈಗ ಮೂರು ಸಾವಿರ ಅಂದ್ಬಿಟ್ಟು ಈಗ ಆಗಲೇ ಹತ್ತು ಸಾವಿರ ಅಂತ ಇದ್ದೀರಾ?
ಲೇ ಹೋಗ್ಲಿ, ಒಂದು ಐದು ಸಾವಿರನ ಕೊಡೋ ಹೇಳ್ತೀನಿ ಹೋಗ್ಲಿ. ಏನೋ ಅವ ಅಮ್ಮಂಗೆ ನೀನು ಯಾಕೆ ಲೇ, ಅವ ಅಮ್ಮಂಗೆ ನೀನು ಯಾಕೆಲ್ಲ ಕೈ ಹಿಡ್ಕೊಂಡು ಎಳೆಯಕ್ಕೆ ಹೋಗಿದ್ದೆ ಮನೆಯೊಳಗೆ ಬಾ ಅಂತ?
ಇವ್ಳು ಎಂತ ಕಿತ್ತೋದ್ ಲೌಡಿರು ನೀವೆಲ್ಲ ಸೇ ನಾನು ಎಲ್ಲಿ ಹೇಳಕ್ಕೆ ಹೋಗಿದ್ದೆ ಯಾವ ಮುನ್ನ?
ಅವ ಅಮ್ಮ ಹೇಳ್ತು, ರಂಗಕೈನೂ ಹೇಳಲಿಲ್ವ ಹಂಗಂತ?
ಹಾಂ ತೊಳ್ದಕ್ಕಯ್ಯ, ನಾನು ಯಾವಳನ್ನೂ ಏನು ಹೇಳದೇ ಇಲ್ಲ ನಾನು.
ಮತ್ತೀಗ ನಾನು ನಾನು ಹೇಳ್ದೆ ಅವ್ಳು ನಾನು ಬತ್ತಿ ಕಳ್ಳ, ನಿಮ್ಮ ಮನೆಗೆ ಯಾರೂ ಇಲ್ಲ, ನಂಗೆ ಒಂದು ಅರ್ಧ ಒಂದು ಅರ್ಧ ಗಂಟೆ ಹೊರ್ಟೋಗ್ತೀವಿ ಇದ್ದು ಅಂತ ಸುಮ್ಮನೆ ಆಗಿದ್ರೆ.
ಇದು ಸಂಸಾರಸ್ಥರು ಇರೋ ಮನೆ ಇದು. ನಿಮ್ಮಂಗೆ ನಾಯಿ ನರಿಗಳೆಲ್ಲ ಒಳಗಡೆ ಕುಡ್ಕೊಳಕ್ಕಾಗಲ್ಲ ನಮಗೆ.
ಓಹೋ, ನಿಂದೇನು ಅರಮನೆ.
ಬರೋದೇ ಆದ್ರೂ ನಿಯತ್ತಾಗಿ ಜೀವನ ಮಾಡ್ತಾಯಿದ್ದೀವಿ. ನಿಮ್ಮಂಗೆ ಅವ್ರು ಇವ್ರು ಹೆಂಗ್ಸ್ರ ಹಿಂದ್ಗಡೆ ಮುಸ್ಕೊಂಡು ಹೋಗೋದಿಲ್ಲ ಯಾರು ಯಾರನ್ನೂ.
ಓಹೋ, ಇವ ನನ್ನ ಮಗ ನನ್ನ ಇವ್ ನೀ ನನ್ನ ಮಗ ನನ್ನೇ ಬೈಯಂಗಾದ.
ಲೌಡಿರ.
ಆಯ್ತು ಆಯ್ತು ಹೋಗು, ಆಯ್ತು ಹೋಗು. ಆ ಸುರೇಶ್ ಅಣ್ಣಂಗೆ ಫೋನ್ ಮಾಡು
ಐ ಈಗ ಐದು ಸಾವಿರ ನಾನು ಈಗ ಮೂರು ಸಾವಿರ ಇಟ್ಕೊಳ್ಳಿ, ಎರಡು ಸಾವಿರ ಅಲ್ಲಿ ಅಲ್ಗೆ ಹೋಗ್ಬಿಟ್ಟು ಕಳ್ಸ್ಕೊಡ್ತೀನಿ ಬೆಂಗ್ಳೂರಿಗೆ ಹೋಗ್ಬಿಟ್ಟು.
ಬಿಡು. ಸುರೇಶ್ ಅಣ್ಣಂಗೆ ಫೋನ್ ಮಾಡು, ನನ್ನ ಜಾಕೆಟ್ ಎಲ್ಲ ಅರ್ಧಾಕೋನೆ ಹಿಡ್ಕೊಂಡು. ಹ್ಞೂ ನನ್ನ ಜಾಕೆಟ್ ಎಲ್ಲ
ನಾನು ನೋಡೇ ಇಲ್ಲ ನೀನು ಯಾವ ಕಲರ್ ಬಟ್ಟೆ ಹಾಕಿದ್ದೀ ಅಂತಲೇ ನೋಡಿಲ್ಲ ನಾನು ಇವತ್ತು.
ಬಿಡು ಬಿಡು. ಸಾಕ್ಷಿಗೆ ಮನೋಜ ಅವನೇ, ರಂಗಕೈನೂ ಐತೆ
ಹ್ಞೂ ಸುಳ್ಳೇನ, ನೀವು ಹಿಂಗೆ ಮಾಡ್ಕೊಂಡೆ ಮನೆ ಕಟ್ಸ್ಕೊಂಡಿರೋದು ಬನ್ನಿ, ಹಿಂಗೆ ಮಾಡ್ಕೊಂಡೆ ಸಂಸಾರ ಸಾಕ್ತಿರೋದು.
ಬಿಡು ಬಿಡು ಬಿಡು, ಯಾಕೆ ಬೇಕು ಸುಮ್ಮನೆ ಮಾತಿಗೆ ಮಾತು ಬೆಳೆದ್ರೆ ಆಗಲ್ಲ. ಹಾಂ ತಗೋ ತಗೊಳ ಮನೋಜ, ನಿನ್ನ ಫೋನ್ ತಗೊಳ.
ಅಯ್ಯೋ ನಿಮ್ಮ ತಾಯಿ ಅದೇನೋ ಅಂದಂಗೆ ಏನೋ ಆಯ್ತಲ್ಲ ತೆಗಿ.
ಹೇಳ ಮರಿ, ಮರಿ
ಹಾಂ
ಹೇಳ ನಾನ್ ಕಳ ಮನೋಜ.
ಶಾಟ ತರಿ ಅನ್ನಂಗೆ ಆಯ್ತು ನಂಗೆ ಇಲ್ಲಿ. ಒಳ್ಳೆ ಮಕ್ಳ ತೆಗಿ. ಯಾಕಾದ್ರೂ ಫೋನ್ ಮಾಡ್ತೀರೋ, ಯಾಕಾದ್ರೂ ನಾನು ಎತ್ತುತ್ತೀನೋ.
ಹೋಗ್ಲಿ ಹೋಗ, ಮೂರ್ ಕಡೆಗೆ ಹೋಗ್ಬಿಡು.
ಹೋಗಿ ಇದನ್ನು ಮುರಿದು ಎಸ್ತು ಬೇರೆ ಸಿಮ್ ತಗೋಬೇಕು.
ಹಾಂ
ಫಸ್ಟ್ ಇದೆ ಎಸ್ಬಿಟ್ಟು ಬೇರೆ ಸಿಮ್ ತಗೋಬೇಕು. ಹ್ಞೂ ನಾಯಿ ನರಿಗಳೆಲ್ಲ ಡೈಲಿ ಫೋನ್ ಮಾಡಿ.
ಯಾಕೋ?
ಏನೇನೋ ಮಾತಾಡ್ತವೆ. ಈಗ ಎರಡು ಗಂಟೆ ರಾತ್ರಿಲಿ, ಮೂರು ಗಂಟೆ ರಾತ್ರಿಲೆಲ್ಲ ಫೋನ್ ಮಾಡಿ ಯಾವನು ಕೊಡ್ತಾನೆ ಅಂತಲೇ ಗೊತ್ತಾಯ್ತಿಲ್ಲ ನಂಬರ.
ಬಿಡು ಬಿಡು, ಆಯಿತು ಹೋಗಪ್ಪ, ಯಾಕೆ ನಮ್ಮಿಂದ ನಿನಗೆ ಬೇಜಾರು?
ಹ್ಞೂ
ಹೋಗಪ್ಪ, ಏನು ಕಾಸೇನು ಬೇಡವಂತೆ ಹೋಗು ಅವ್ರಿಗೆ.
ಈಗ ಮೂರು ಮೂರು ಸಾವಿರ ಮೂರು ಸಾವಿರದ ಐನೂರು ರೂಪಾಯಿ ಕೊಡ್ತೀನಿ.
ಹಾಂ,
ಈಗ ಐತೆ, ಇನ್ನು ಮಿಕ್ಕಿದ್ನ ಅಲ್ಲಿ ಹೋಗಿ ಫೋನ್ ಇದು ಮಾಡಿಸ್ತೀನಿ ಫೋನ್ಗೆ.
ಇಷ್ಟೊತ್ತಕ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ಐತೆ, ಇನ್ನೂರು ರೂಪಾಯಿ ಪೆಟ್ರೋಲ್ ಬೇಕು ಅಂದೆ, ಈಗ ಅಲ್ಲೇ ಮೂರುವರೆ ಸಾವಿರ ಐತೆ ಅಂತೀಯ.
ರೆಡಿ ಜಾಬಾಗ ಐತೆ
ಬಿಡು
ಕೊಡ ಬನ್ನಿ. ಮೂರುವರೆ ಸಾವಿರ ಇಲ್ಲ, ಇನ್ನು ಇನ್ನು ಮಿಕ್ಕಿದೆ ಎರಡುವರೆ ಸಾವಿರ ಹಾಕ್ಸ್ತೀನಿ ಆಮೇಲೆ.
ಬಿಡು ಬಿಡು, ಏನು ಬೇಡ ಬೇಡ ಬೇಡ, ತಗೊಂಡೋಗಿ ತಗೊಂಡೋಗಿ ಬೇಡ.
ಐದು ಸಾವಿರ. ಹ್ಞೂ ಸುಳೆ ಮಾಡ್ಯಾರ ತೆಗಿತಿ, ಏನು ಮಾಡೋದೈತಿ?
ಅವ ಅವ ಕೈಯ
ಹಬ್ಬಕ್ಕೆ ತಂದು ಅಂತ ನಾನು ಸಾಲ ಮಾಡಿ ಅಲ್ಲಿ ಇಲ್ಲಿ ಇಸ್ಕೊಂಬಂದು ಈ ಸೂಳೆ ಮನೆ ತಿನ್ಸಂಗೆ ಆಯ್ತತಿ.
ಅದು
ಉಗುಳಿರು ಹಾಂ ಒಬ್ಬರು
ಏ ಏ ಒಕ್ಕಯ್ಯ ಹೋದ್ರು ಕಣಲ್ಲೇ ಸೂರ್ಯ.
ಸತ್ಯ ಸೂಳೆ ಬದುಕಕ್ಕೆ ಬಿಡೋದಿಲ್ಲ ನಾನು.
ಸೂರ್ಯ
ತೊಳ್ ಸೂರ್ಯನಲ್ಲಿ
ಲೇ ಅವ್ರು ಹೋದ್ರು, ನಂಗೊಂದು ಮುನ್ನೂರು ರೂಪಾಯಿ ಕೊಡ, ಹೊರಟೋತೀನಿ ಎಣ್ಣೆ ಹೊಡ್ಕೊಂಡು ಮಂತಕ್ಕೆ.
ಎಷ್ಟ?
ಮುನ್ನೂರು ರೂಪಾಯಿ ಕೊಡು.
ಹ್ಞೂ ಸೂಳೆ ಮಾಡ್ಯಾರ.
ಏನ್ ಏನ ಗ್ರಾಚಾರ ಕಾದೈತಿ ಅವ್ನಿಗೆ, ಸೀನ್ ಬತ್ತಾವೆ. ಏನ್ ಗ್ರಾಚಾರ ಕಾದೈತೆ. ಹ್ಞೂ, ಸೀನ್ ಸೀನ್ ಬತ್ತಾವೆ ಅಂದ್ರೆ ಏನಾಗ್ತೈತಿ.
ಇವತ್ತೇನೋ ಕಾದೈತಿ.
ಹ್ಞೂ.
ಡಂಗೂರ ಸಾರ ಕೇಳಿದ್ರ ಸುರೇಶಣ್ಣ?
ಹಾಂ,
ಡಂಗೂರ ಸಾರ ಕೇಳಿದ್ರ
ಯಾರು ಸುರೇಶ್ ಅಣ್ಣ ಯಾರು?
ಅಧ್ಯಕ್ಷರು?
ಹ್ಞೂ, ಅದೇ ಅವ್ ಆಮೇಲೆ ಫೋನ್ ಹಾಕಕ್ಕಯ್ಯ, ಆ ವಯ್ಯ ಏನು ಹೇಳ್ದ ಗೊತ್ತಾ?
ಹ್ಞೂ
ನೋಡಕ್ಕಯ್ಯ, ನಾ ಮರ್ಯಾದೆ ಯಾರ್ದಾದ್ರೇನು, ನೀನು ಹೇಳೋದು ಸಾಯಂಕಾಲಕ್ಕೆ ಪಂಚಾಯತಿ ಸೇರಿಸ್ತೀನಿ, ಇಲ್ಲ ಅಂತಂದ್ರೆ ಬೇಡ, ಯಾವ್ದಕ್ಕೂ ಫೋನ್ ಮಾಡು, ನಾನು ಅಷ್ಟೊತ್ತಿಗೆ ಹೋಗಿ ಅದೇನೋ ಕಾಯಿನ ಕೀಳ್ಬೇಕಂತ ಕೀಳ್ತಾವ್ರಂತೆ ತೋಡ್ತಾವ.
ಹಾಂ ಹ್ಞೂ ತೋಟದಲ್ಲಿ ತೋಟ ಮಾರಿದ್ರಲ್ಲ ಅವರು,
ಹಾಂ ಹಾಂ, ಅಲ್ಲಿ ಬೇರೆ ಕಡೆ ತಗೊಂಡ್ರಲ್ಲ, ಬೇರೆ ಕಡೆ ತಗೊಂಡವ್ರು, ಬೇರೆ ಕಡೆದು ಎಲ್ಲೋ ತಗೊಂಡವ್ರು, ನಂಗೆ ಗೊತ್ತಿಲ್ಲ ಅದು ಎಲ್ಲಿ ತಗೊಂಡವ್ರೆ ಅಂತ.
ತೋಟ ಮಾರಿದ್ರಲ್ಲ. ಹಾಂ ತೋಳ್ ತಗೊಂಡವ್ರೆ, ಬೀದಿ ಬೀದಿ ಬಿಕಾರಿ ಆಗಿದ್ದಾರೆ.
ಹಾಂ
ಅವ್ನು ಜೂಜಾಟ ಎಲ್ಲ ಕಲ್ತ್ಕೊಂಡು ಇಸ್ಪೀಟ್ ಆಡ್ಕೊಂಡು ಸೋಗಿ ಮಾಡ್ಕೊಂಡು ಎಲ್ಲ ಬೀದಿಗೆ ಬಂದವ್ರೆ.
ಹ್ಞೂ.
ಕಾಯಿ ಕಾಯಿ ತೋಟ ಕೆಲ್ಸಕ್ಕೆ ಹೋಗಿದ್ರು.
ಲೇ ನೀನು ಬೆಂಗ್ಳೂರ್ಗೆ ಹೋಗಿದ್ದ ಗೆದ್ದ ಕಣಲೇ ಒಯ್ಯಲೇ,
ಯಾವ್ದ್ರಾಗೆ? ಇಸ್ಪೀಟಾಗ?
ಇಸ್ಪಿಟ ಗೆದ್ದ.
ಓಹೋ, ಎಲ್ಲಿ ತಗೊಂಡವ್ರು ಈಗ?
ಗೊತ್ತಿಲ್ಲ ನನಗೆ.
ಹ್ಞೂ
ಅಲ್ಲಿ ಪಾಯಿ ಹಾಕಿ ಒಂದು ಅದೇ ಅಲ್ಲಿ ಇರಕ್ಕೆ ಆಳುಗಳಿಕ್ಕಿ ಕೆಲಸ ಮಾಡೋ ಇರಕ್ಕೆ ಅವ್ರಿಗೊಂದು ಚಿಕ್ಕದಾಗಿ ಮನೆ ಕಟ್ಟಿಸ್ತವ್ರೆ.
ಹ್ಞೂ ಎಲ್ಲಿ?
ಅಲ್ಲಿ ಎಲ್ಲಿ ತಗೊಂಡವ್ರೆ ಗೊತ್ತಿಲ್ಲ ಕಣ ನನಗೆ, ಒಟ್ನಾಗ ತಗೊಂಡವ್ರೆ.
ಹಾಂ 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 ಹಾಂ.
ಹ್ಞೂ
ಶಿವ ಭಗವಂತ.
ಹ್ಞೂ ಆಯ್ತು, ನೀನು ಶಿವನ್ ಪ್ರಾರ್ಥನೆ ಮಾಡ್ಕೊಂಡಿರು.
ಹ್ಞೂ
ಅವ್ರೇನೋ ಸಾಯಂಕಾಲಕ್ಕೆ ಅದೇನೋ ಸೇರ್ಸ್ಕೊಂಡು ಸೇರ್ಸ್ಕೊಂಡ್ಲಿ, ಏನಾನ ಮಾಡ್ಕೊಂಡ್ಲಿ.
ನಾನು ಅದೇ ಆಮೇಲೆ ಅಲ್ಲಿ ಬಂದವ್ರಿಗೆಲ್ಲರಿಗೂ ಆಮೇಲೆ ಏನಾರು ತಗೊಂಡು ಏರ್ಬಿಡ್ತೀನಿ ಆಮೇಲೆ. ಮನೆ ತೆಗೆ ಯಾವನಾರು ಬಂದ್ರೆ ಆಮೇಲೆ
ಆಯ್ತು, ಯಾರ್ಗಾನ ಯಾರ್ಗಾನ ಏರ್ಕೊ, ಯಾರ್ಗಾನ ಬಿಟ್ಕೋ, ನನಗೇನಪ್ಪ.
ನಂಗೂ ಇದಕ್ಕೂ ಸಂಬಂಧ ಇಲ್ಲ. ಹ್ಞೂ
ಅವಮ್ಮ ಬೇಡ ನಂಗೆ ಮೂರು ಸಾವಿರ ಅಂತ ಹೋದ್ಲು, ಏನಾನ ಮಾಡ್ಕೊಂಡು ತಗೊಂಡೋಗು, ನನಗೇನು.
ಹ್ಞೂ ಈಗ ಎಷ್ಟು ಬೇಕಂತೆ?
ಹತ್ತು ಸಾವಿರ.
ಈಗ ಐದು ಸಾವಿರ ಕೊಟ್ಟಿರ್ತೀನಿ. ಈಗ ಇನ್ನು ಐದು ಸಾವಿರಕ್ಕೆ ಫೋನ್ ಇಟ್ಟು ಫೋನ್ ಇಟ್ಟು ಹೋಗಿರ್ತೀನಿ
ಯಾರ ಹತ್ರ?
ಅಲ್ಲಿ ಅವಮ್ಮನ ಹತ್ರಗೆ.
ಈಗ ಇಲ್ಲಿ ಎಲ್ಲ ನೀನು ಇಷ್ಟು ತಗ ಮೂರು ಸಾವಿರ ಐತೆ ಅಂದೆ, ಆಮೇಲೆ ಮೂರುವರೆ ಸಾವಿರ ರೂಪಾಯಿಗೆ ಬಂದು ಈಗ ಅಲ್ಲೇ ಐದು ಸಾವಿರ ರೂಪಾಯಿಗೆ ಬರ್ತಿದ್ಯಾ?
ಈ ಹಬ್ಬ ಮಾಡೋದು ಬೇಡವಾ ನಾವು ಹಂಗಾದ್ರೆ?
ಹಾಂ
ಅಲ್ಲಿ ತಂದಿದ್ದೆಲ್ಲ ಇಲ್ಲಿ ನಿಮ್ಮ ತುಣೆ ಮೇಲೆ ಎಳೆದ್ಬಿಟ್ಟು ಹೋಗ್ಬಿಡ್ಲಾ?
ಬಿಡು ಬಿಡು, ಏನೋ ತುಣ್ಣೆ ಪಣ್ಣೆ ಅಂತೆಲ್ಲ ಮಾತಾಡ್ತಾನೆ. ಸುರೇಶಣ್ಣಗೆ ಫೋನ್ ಮಾಡುವಾಗಕ್ಕಯ್ಯ, ಸುರೇಶಣ್ಣಗೆ ಫೋನ್ ಮಾಡೋಗು.
ಇಲ್ಲಿ ಆಯ್ತು.
ಆ ಯಪ್ಪ ಸ್ವಾಮಿ ಪರಮಾತ್ಮ ಸೂರ್ಯ
ಹ್ಞೂ
ಸೂರ್ಯ
ಹ್ಞೂ ಏನಾಯಿತು?
ಎಲ್ಲಿದ್ಯಾ?
ಮನೆ.
ಒಂಬತ್ತು ಏಳು
ಹಾಂ
ಆರು ಮೂರು
ಹಾಂ
ಎಂಟು ಮೂರು
ಹಾಂ
ಎರಡು ಸೊನ್ನೆ ಎರಡು ಮೂರು.
ಹ್ಞೂ ಏನಿದು?
ಇದಕ್ಕೆ ಫೋನ್ಪೇ ಮಾಡೋ ಒಂದು ಮುನ್ನೂರು ರೂಪಾಯಿನ.
ಏಕೆ?
ಎಣ್ಣೆ ಹೊಡೆದಿದ್ದೀನಿ, ಕಾಸಿಲ್ಲ ಕಣ.
ಹ್ಞೂ ಸಮಸ್ಯೆ ಆಯ್ತಲ್ಲ.
ಹಾಂ ಹಲೋ ಹಲೋ.